ಇದಾರ. ಸೊ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದ ಬಿಟ್ಟು ನಾವೆಲ್ಲ ಭಾರತೀಯರು, ನಾವೆಲ್ಲ ಹಿಂದೂಗಳು ಅಂತ ಹೇಳಿ ನಲವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಜಾತೀಯತೆ ವಿಷಬೀಜ ಬಿತ್ತುವಂತಹ ನಿಮ್ಮಂಥ ರಾಜಕಾರಣಿಗಳು, ಇವತ್ತು ರಾಜಕಾರಣದಲ್ಲಿ ಎಷ್ಟು ಜಾತೀಯತೆ ಇದೆ, ಜಾತಿ ಇದೆ, ಎಷ್ಟು ರೀತಿಯ ಕಲಹಗಳನ್ನು ಉಂಟು ಮಾಡಿದಿರಿ, ಎಷ್ಟು ಒಡೆದು ಹಾಕಿದಿರಿ ಸಮಾಜವನ್ನು ಅಂತನ್ನುವಂಥದ್ದು ಸಮಾಜ ಇವತ್ತು ಛೀತು ಅಂತ ಇದೆ. ಅಂಥ ಇದರಲ್ಲಿ ಕಳೆದ ನಲವತ್ತು ವರ್ಷದಿಂದ ನೂರಾರು ವರ್ಷದ ಇತಿಹಾಸ ಇರುವಂತಹ ಆಂದೋಲನ, ಇವತ್ತು ಆಂದೋಲನದಲ್ಲಿರುವಂತಹ ಮಠ, ಮಠದ ಪೂಜ್ಯರ ಬಗ್ಗೆ ಇವತ್ತು ನೀವು ಮಾತನಾಡ್ತಾ ಇರುವಂತಹದ್ದು ಅತ್ಯಂತ ಕೆಟ್ಟದಾಗಿ ಮಾತನಾಡಿದ್ರಿ. ಕ್ಷಮೆ ಕೇಳಬೇಕು ನೀವು, ಕ್ಷಮೆ ಕೇಳಬೇಕು ನೀವು. ಸ್ವಾಮೀಜಿಯವರ ಬಗ್ಗೆ, ಆ ಮಠದ ಬಗ್ಗೆ ನೀವು ಮಾತನಾಡಿದಂತಹ ಶಬ್ದವನ್ನು ವಾಪಸ್ ತಗೊಂಡು ಕ್ಷಮೆ ಕೇಳಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇಲ್ಲಾದ್ರೆ ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇನ್ನು ಬಿಜೆಪಿಯವರ ನೀವು ಫೋಟೋಗಳನ್ನು ತೋರಿಸಿದಿರಿ, ಬಿಜೆಪಿಯವರ ಅಕ್ಕಪಕ್ಕದಲ್ಲಿ ರೌಡಿಗಳಿದ್ದಾರೆ ಅಂತೇಳಿ. ಅದನ್ನು ಬಿಜೆಪಿಯವರು ಕೇಳ್ಕೊಳ್ಳಿ ನೀವು, ನಮಗೆ ನಮಗೆ ಸಂಬಂಧ ಇಲ್ಲ. ನಾವು ಬಿಜೆಪಿಯವರು ಸಪೋರ್ಟ್ ಮಾಡ್ತೇವೆ, ಆದ್ರೆ ಬಿಜೆಪಿಯವರಲ್ಲ. ನಾವು ಹಿಂದುತ್ವದ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇರುವಂತಹ ನಾವು ಶ್ರೀರಾಮ್ ಸೇನೆ ಸಂಘಟನೆ ಇದ್ದೀವನ, ಯಾವುದೇ ಪಕ್ಷದ ಅಡಿಯಾಳಾಗಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ನಿಮಗೆ ಕೇಸ್ ಹಾಕೋದ್ ಬಿಟ್ರೆ ಇನ್ನೇನ್ ಬೇರೆ ಬೇರೆ ಏನ್ ಮಾಡ್ಬೋದು? ಬನ್ನಿ, ಒಂದೇ ವೇದಿಕೆ ಮೇಲೆ ನಿಂತ್ಕೊಂಡು ಇಬ್ರು ಎಲ್ಲರೂ ಕೂತ್ಕೊಂಡು ಮಾತಾಡಬೇಕಾದ್ರೆ ನೀವು ರಾಜಕಾರಣಿಗಳು ಎಷ್ಟು ರೀತಿಯ ಈ ಸಮಾಜವನ್ನು ಹಾಳು ಮಾಡಿದಿರಿ ಅಂತನ್ನುವಂಥದ್ದು ನಾವು ಹೇಳ್ತೀವಿ. ಭ್ರಷ್ಟ ವ್ಯವಸ್ಥೆಯನ್ನು ನೀವು ನಿರ್ಮಾಣ ಮಾಡಿದ್ದೀರಿ ಅಂತನ್ನುವಂಥದ್ದು ಹೇಳ್ತೀವಿ. ಇವತ್ತು ಕಲಬುರಗಿ, ಬೀದರ್ ಆ ಸುತ್ತಮುತ್ತಲು ಇದ್ದ ಇರುವಂತ ವಕ್ಫ್ ಬೋರ್ಡ್ ಆಸ್ತಿಯನ್ನ ನೀವು ನುಂಗಿ ನೀವು ನುಂಗಿ ಇವತ್ತು ಮುಸ್ಲಿಮರಿಗೆ ಎಷ್ಟು ಮೋಸ ಮಾಡಿದಿರಿ ಅಂತ ಒಂದು ದಾಖಲೆ ಸಹಿತ ಬಿಡುಗಡೆ ಮಾಡುವಂತದ್ದು ನಮ್ಮ ಹತ್ರ ಇದೆ. ಬಿಡುಗಡೆ ಮಾಡ್ಬೇಕು ನಾವು. ಈಗಾಗಲೇ ಅನ್ವರ್ ಮಾನ್ಪಾಡಿನೇ, ಅದರ ಅಲ್ಪಸಂಖ್ಯಾತ ಅಧ್ಯಕ್ಷರನ್ನೇ, ವಕ್ಫ್ ಬೋರ್ಡ್ ಅಧ್ಯಕ್ಷರನ್ನೇ ಡಿಕ್ಲೇರ್ ಮಾಡಿದ್ದಾರೆ. ಸೊ ನೀವು ಎಷ್ಟು ನುಂಗಿ ಹಾಕಿದಿರಿ ವಕ್ಫ್ ಬೋರ್ಡಿನ ಆಸ್ತಿಯನ್ನ ಅಂತನ್ನುವಂತಹದ್ದು ದಾಖಲೆ ಇದೆ, ಅದ್ರ ಬಗ್ಗೆ ಮಾತಾಡಿ. ಇನ್ನು ರೌಡಿ ಶೀಟರ್ ಫೋಟೋಗಳನ್ನು ತೋರಿಸೋದ್ ಜೊತೆಗೆ ಮೊನ್ನೆ ನಡೆದಂತ ಮುಸ್ಲಿಮರು ಮಾಡಿದಂತ ಗುಪ್ತಾಂಗಕ್ಕೆ ಶಾಕ್ ಕೊಟ್ಟಿದಾರಲ್ಲ, ಆ ಫೋಟೋ ಯಾಕೆ ತೋರಿಸ್ಲಿಲ್ಲ? ಆ ಫೋಟೋ ತೋರಿಸ್ಬೇಕಾಗಿತ್ತು. ಅದು ತಾಲಿಬಾನ್ ಅಲ್ಲೇನದು? ಈ ದೇಶದಲ್ಲಿ ಬತ್ತಲೆ ಮಾಡಿ ಅವರು ಗುಪ್ತಾಂಗಕ್ಕೆ ಶಾಕ್ ಕೊಡ್ತಾರೆ, ಇಡೀ ರಾಜ್ಯ ಅದರ ಬಗ್ಗೆ ತಲ್ಲಣಾಗಿದೆ. ಇದು ಇಂಥವರನ್ನ ನೀವು ಸಾಕ್ತಾ ಇದ್ರಿ, ಅವರು ಶಿಕ್ಷೆ ಕೊಡ್ತಾರೆ ಅಂತ ಅನ್ನುವಂಥ ಅವತ್ತು ಶಿಕ್ಷೆ ನೀವಲ್ಲ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ಬೇಕು ಮಾಡ್ತಾ ಇದೆ, ಆದ್ರೆ ಅದ್ರ ಅದರ ಮೇಲೆ ಒತ್ತಡ ತರುವಂತಹದ್ದು ನೀವು ಮಾಡ್ತಾ ಇರೋ ರಾಜಕಾರಣಿಗಳು. ಸೊ ಈ ರೀತಿಯ ನಾನು ಕಲಬುರಗಿಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ, ಒಬ್ಬ ಸ್ವಾಮೀಜಿಯವರು ಥರ್ಡ್ ರೇಟ್ ಅನ್ನುವಂಥ ಶಬ್ದವನ್ನು ಬಳಸಿದಿರಿ, ಸ್ವಯಂ ಘೋಷಿತ ಅಂತನ್ನುವಂಥ ಬಳಸಿ ಬಳಸಿದಿರಿ ನೀವು. ಸೊ ಇದು ವಾಪಸ್ ತಗೊಳ್ಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಶ್ರೀರಾಮ ಸೇನೆ ಸಂಘಟನೆ ಇಡೀ ರಾಜ್ಯದ ದಲ್ಲಿ ಏನಿದೆ, ಏನ್ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿ ಇದ್ದಿದ್ದರಿಂದನೇ ನಾವು ಬೆಳೆದಿದ್ದೀವಿ, ಬೆಳೀತಾ ಇದ್ದೀವಿ. ಇನ್ನು ಬಿಜೆಪಿಯವರು ಸಂಬಂಧಪಟ್ಟಾಗ ಬಿಜೆಪಿಯವರು ಉತ್ತರ ಕೊಡ್ಬೇಕು. ಅವ್ರು ಬಾಯಿ ಮುಚ್ಕೊಂಡು ಕೂತಿದ್ದಾರೆ, ಅವ್ರು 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 ಅದಕ್ಕೆ ಉತ್ತರ ಕೊಡ್ಲಿ, ನಮಗೇನು ಸಂಬಂಧ ಇಲ್ಲ ಅದು. ಸೊ ನಾನು ಹೇಳೋದು, ಇವತ್ತು ಸ್ವಾಮೀಜಿಯವರ ಬಗ್ಗೆ ಮಾತನಾಡುವಂಥದ್ದನ್ನ ನೀವು ಹೇಳಿಕೆಯನ್ನು ವಾಪಸ್ ತಗೊಳ್ತಾ ಇದ್ರೆ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನು ತಗೊಳ್ಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೇನೆ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಮತ್ತು Karnataka ರಾಜ್ಯದಲ್ಲಿ ಲವ್ ಜಿಹಾದ್ ಪ್ರಕರಣಗಳು ವಿಪರೀತ ಆಗ್ತಾ ಇದೆ. ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆಗಳು, ಇವತ್ತು ಕಿಡ್ನ್ಯಾಪ್ಗಳು, ಈ ರೀತಿ ಸಾಕಷ್ಟು ಪ್ರಕರಣಗಳು ನಡೀತಾ ಇದ್ದಾವೆ. ಸೊ ನಾವು ಕಳೆದ ಇಪ್ಪತ್ತು ವರ್ಷದಿಂದ ಲವ್ ಜಿಹಾದ್ ಸಂಬಂಧಪಟ್ಟಾಗ ಹೋರಾಟ ಮಾಡಿ ಸಾವಿರಾರು ಹಿಂದೂ ಯುವತಿಯರ ರಕ್ಷಣೆಯನ್ನು ಮಾಡಿದ್ದೀವಿ ನಾವು. ಆದರೂ ನಿರಂತರವಾಗಿ ಮುಸ್ಲಿಂ ಕಿಡಿಗೇಡಿಗಳಿಂದ, ಮುಸ್ಲಿಂ ಸಮಾಜದಿಂದ ಇವತ್ತು ಈ ರೀತಿಯ ಮಾನಸಿಕತೆ ಇದು ಅತ್ಯಂತ ಅಪಾಯಕಾರಿಯಾದಂತಹ ಮಾನಸಿಕತೆ. ಸೊ ಆ ಹಿನ್ನೆಲೆಯಲ್ಲಿ ನೇಹಾ ಪ್ರಕರಣ, ಅಂಜಲಿ ಪ್ರಕರಣ ನಂತರ ಶ್ರೀರಾಮ ಸೇನೆ ಸಂಘಟನೆ ನಾವು ಗಂಭೀರವಾಗಿ ತಗೊಂಡು ನಾವು ಮಾಡ್ತಾ ಇರುವಂತಹ ಅಭಿಯಾನ, ಜಾಗೃತಿ ಇದನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ಸಮಾಜವನ್ನ ಜಾಗೃತಿಗೊಳಿಸಬೇಕು, ಸಮಾಜವನ್ನ ಎಚ್ಚರಗೊಳಿಸಬೇಕು. ಪಾಲಕರಿಗೆ ಮತ್ತು ಯುವತಿಯರಿಗೆ, ಪೋಷಕರಿಗೆ ಇದರ ಸಂಬಂಧಪಟ್ಟಾಗೆ ವಿಷಯ ತಿಳಿಸಬೇಕು ಅಂತನ್ನುವಂಥದ್ದೇ ನಾವು ನಿಶ್ಚಯ ಮಾಡಿ ಇದೇ ತಿಂಗಳು ಇಪ್ಪತ್ತೊಂಬತ್ತು ಮೇ ಇಪ್ಪತ್ತೊಂಬತ್ತನೇ ತಾರೀಕು ರಾಜ್ಯದ ಆರು ಕಡೆಗೆ ಆರು ಪ್ರಮುಖ ಕೇಂದ್ರಗಳಲ್ಲಿ ನಾವು ಹೆಲ್ಪ್ ಲೈನ್, ಸಹಾಯವಾಣಿ ಇದನ್ನ ಒಂದು ಮೊಬೈಲ್ ಅಂಕಿಯನ್ನು ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ, ಮನೆ ಮನೆಗಳಲ್ಲಿ ಈ ಅಂಕಿಯ ಮೂಲಕ ಹಿಂದೂ ಹುಡುಗಿಯರ, ಮಹಿಳೆಯರ ಸುರಕ್ಷತೆಯನ್ನು ಮಾಡೋ ದೃಷ್ಟಿಯಿಂದ ಹುಬ್ಬಳ್ಳಿ ಕೇಂದ್ರಿತವಾಗಿ ನಾವು ಇದನ್ನು ಅನುಸರಿಸ್ತಾ ಇದ್ದೀವಿ. ಸೊ ಇದನ್ನು ಡಿಕ್ಲೇರ್ ಮಾಡ್ತೀವಿ. ಆ ಕರೆ, ಆ ನಂಬರು ಇಪ್ಪತ್ನಾಲ್ಕು ಗಂಟೆನೂ ಕೂಡ ಚಾಲ್ತಿಯಲ್ಲಿರುತ್ತೆ. ಲವ್ ಜಿಹಾದ್ ಸಂಬಂಧಪಟ್ಟಾಗೆ, ಹಿಂದೂ ಮಹಿಳೆಯರ ಈ ವಿಚಾರದ ಸಂಬಂಧಪಟ್ಟಾಗೆ ಯಾರಿಗೆ ಯಾವುದೇ ರೀತಿಯ ತೊಂದರೆ ಆದ್ರೆ ಕರೆ ಮಾಡಬಹುದು. ನಿಮ್ಮ ಸಮಸ್ಯೆ ಪರಿಹಾರ ಮಾಡುವುದು ನಮ್ಮ ಜವಾಬ್ದಾರಿ ಅಂತನ್ನುವಂತ ಈ ಹಿನ್ನೆಲೆಯಲ್ಲಿ ಇಪ್ಪತ್ತೊಂಬತ್ತು ಮೇ ನಾವು ಪತ್ರಿಕಾಗೋಷ್ಠಿಯ ಮೂಲಕ ಲ- ಸಹಾಯವಾಣಿಯನ್ನ ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಮಠಾಧಿಪತಿಗಳು ಕೂಡ ಇದಕ್ಕೆ ಆ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇನ್ನು ಸಂತ್ರಸ್ತ ಮಹಿಳೆಯರು ಕೂಡ ಆ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಯಾವುದೇ ಹಿಂದೂ ಹೆಣ್ಣು ಮಕ್ಕಳು ಹೆದರದೆ ಇನ್ನು ಬಿಂದಾಸಾಗಿ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಮುಕ್ತವಾಗಿ ಓಡಾಡುವಂತಹ ಆ, ಮಾ- ಮಾಡೋ ಹಾಗೆ ವಾತಾವರಣ ಸೃಷ್ಟಿ ಮಾಡುವ ಹಾಗೆ ಜವಾಬ್ದಾರಿ ನಮ್ದು. ಸಹಾಯವಾಣಿ ನಿಮ್ಮ ಪರವಾಗಿ ಇರುತ್ತೆ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.